ಆತ್ಮೀಯರೇ ನಮಸ್ಕಾರ. Hasiru Honnu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಮ್ಮ ಅತಿಥಿ ಎನ್ ರವೀಂದ್ರ ಕುಮಾರ್, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ನಮ್ಮ ಜೊತೆಗಿದ್ದಾರೆ. ಅವರು ಈ ಸಂಚಿಕೆಯಲ್ಲಿ ಮಾತಾಡ್ತಾ ಇರುವಂಥ ವಿಷಯ ಅರಣ್ಯ ಒತ್ತುವರಿ. ಅರಣ್ಯ ಒತ್ತುವರಿ ಕ್ಷೇತ್ರದಲ್ಲಿ Karnataka ಅರಣ್ಯ ಇಲಾಖೆ ಏನೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದೆ, ಅದನ್ನು ಹೇಗೆ ತಡೀತಾ ಇದೆ ಮತ್ತು ಮುಂಬರುವ ದಿನಗಳಲ್ಲಿ ಆ ಕ್ಷೇತ್ರದಲ್ಲಿ ಇನ್ನೂ ಏನೇನು ಬದಲಾವಣೆಗಳಾಗಲಿದೆ, ಅದ್ರ ಬಗ್ಗೆ ಮಾತನಾಡಲಿದ್ದಾರೆ. ಸರ್, ಸ್ವಾಗತ.
ನಮಸ್ತೆ.
ಅರಣ್ಯ ಒತ್ತುವರಿ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಅರಣ್ಯ ಒತ್ತುವರಿ ಅಂದರೆ ಈಗ ಇಲ್ಲಿ ಇರುವಂಥ ಭೂಮಿ ನಮ್ಮಲ್ಲಿ ಈಗ ಅರಣ್ಯ ಪ್ರದೇಶದಲ್ಲಿ ಅಂದರೆ ಜಿಯೋಗ್ರಫಿಕಲ್ ಏರಿಯಾ ಆಫ್ Karnataka ದಲ್ಲಿ ಅರಣ್ಯ ಒಟ್ಟು ಇಪ್ಪತ್ತೊಂದು ಪರ್ಸೆಂಟ್ ಆಫ್ ಜಿಯೋಗ್ರಫಿಕಲ್ ಏರಿಯಾದ ವ್ಯಾಪ್ತಿಯಲ್ಲಿ ಅರಣ್ಯವಿದೆ.
ಹ್ಞೂ
ಸೊ ಈ ಅರಣ್ಯ ಇಪ್ಪತ್ತೊಂದು ಪರ್ಸೆಂಟ್ ಆಫ್ ಭೂಮಿಯನ್ನು ಕಾಪಾಡ್ತಾ ಇರೋದು ಅರಣ್ಯ ಇಲಾಖೆ.
ಹ್ಞೂ
ಸೊ ಬೆಳೀತಿರುವಂಥ ಜನಸಂಖ್ಯೆಯ ಒತ್ತಡದಿಂದ ಮತ್ತು ವಾಂಟ್ಸ್ ನಮಗೆ ಏನು ಭೂಮಿ ಬಗ್ಗೆನೇ ನಾನು ಆಗಲೇ ಹೇಳಿದ ಹಾಗೆ ಭೂಮಿ ಪ್ರತಿ ಈ ನೀವು ಯಾವುದೇ ಹಿಸ್ಟ್ರಿ ತೊಗೊಂಡ್ರೆ ಕುರುಕ್ಷೇತ್ರ ಇರ್ಬೋದು, ಮಹಾಭಾರತ ಇರ್ಬೋದು, ಯಾವುದು ಎಲ್ಲವೂ ಸಹ, ಮತ್ತು ಈಗ ನಡೀತಾ ಇರುವಂಥ ಯುಕ್ರೇನ್ ವಾರ್ ಇರ್ಬೋದು, ಪ್ರತಿಯೊಂದು ಸಹ ಭೂಮಿಗಾಗಿ ಹೊಡೆದಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗೆ ಸಣ್ಣ ಸಣ್ಣ ಮಟ್ಟದಲ್ಲಿ ಅಂದರೆ ರೈತರ ಮಟ್ಟದಲ್ಲಿ ಅವರ ಜೀವನೋಪಾಯಕ್ಕಾಗಿ ಕೆಲವು ಕಡೆ ಕೆಲವು ಕಡೆ ಅವರ ಆಸೆಗಾಗಿ ಈ ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡ್ತಾ ಇದ್ದಾರೆ.
ಹ್ಞೂ
ಸೊ ಹೀಗಾಗಿ ಈ ಒತ್ತಡ ಮೊದಲಿಂದನೂ ಇದೆ.
ಹ್ಞೂ
ಯಾವ ಈ ನಮ್ಮ ಅರಣ್ಯ ಭೂಮಿ ಮೇಲೆ ಒತ್ತಡಗಳು ದಿನೇ ದಿನೇ ಜಾಸ್ತಿ ಆಗ್ತಾಯಿದೆ.
ಓಕೆ
ಎಸ್ಪೆಷಲಿ ಇಲ್ಲಿ ಬೆಂಗಳೂರಲ್ಲಿ ಅಥವಾ ಬೆಂಗಳೂರು ಅರ್ಬನ್ ಡಿವಿಷನಲ್ಲಿ ತಾವು ನೋಡಿದಾಗ ಭೂಮಿ ತುಂಬ ಕಾಸ್ಟ್ಲಿ, ಪ್ರೀಷಿಯಸ್ಸು ಕಾಸ್ಟ್ಲಿ ಆದಂತಹ ಒಂದು ಮೆಟೀರಿಯಲ್ ಆಗಿದೆ.
ಹ್ಞೂ ಹ್ಞೂ ಪ್ರೀಷಿಯಸ್.
ಹಾಗಾಗಿ ಎಲ್ಲರಿಗೂ ಒಂದೊಂದು ಪೀಸ್ ಬೇಕಾಗಿದೆ. ಸೊ ಆ ಪೀಸನ್ನು ತಗೊಳ್ಳೋಕೆ ಒಂದು ಯುದ್ಧದಲ್ಲಿ ನಮ್ಮ ಇಲಾಖೆಯವರು ಸಹ ತುಂಬ ಏನು ಮುತುವರ್ಜಿಯಾಗಿ ಮುಂದಿನ ಇದರಲ್ಲಿ ಅದನ್ನು ಉಳಿಸ್ಬೇಕು ಅಂತೇಳಿ ಹೋರಾಡ್ತಾ ಇದ್ದೇವೆ. ಸೊ ಈ ಒತ್ತುವರಿ ಪ್ರಕರಣಗಳು ದಿನೇ ದಿನೇ ಜಾಸ್ತಿ ಆಗ್ತಿದೆ ಅಂತ ಹೇಳಲಿಕ್ಕೆ ಬರೋಲ್ಲ. ಈ ಹಳೆಯ ಪ್ರಕರಣಗಳನ್ನು ನಾವು ಡಿಸ್ಪೋಸ್ ಮಾಡೋದೇ ಒಂದು ದೊಡ್ಡ ಚಾಲೆಂಜ್ ಆಗಿದೆ ನಮಗೆ.
ಓಕೆ, ಈ ಅರಣ್ಯ ಒತ್ತುವರಿ ಏನಾಗತ್ತೆ, ಇದರ ಪ್ರಭಾವ ಏನಿರುತ್ತೆ ಸರ್ ಸಾಮಾನ್ಯ?
ಈ ಅರಣ್ಯ ಒತ್ತುವರಿಯಿಂದ ದೊಡ್ಡ ಪ್ರಮಾಣದಲ್ಲಿ ಪ್ರಭಾವ ಬೀರುತ್ತೆ.
ಹ್ಞೂ
ವನ್ಯಜೀವಿ ಮೇಲಾಗಲಿ ಅಥವಾ ನಮ್ಮ ಅರಣ್ಯದ ಸಂಪತ್ತಿನ ಮೇಲಾಗಲಿ ತುಂಬ ದೊಡ್ಡ ಪ್ರಮಾಣದ ಒಂದು ಪೆಟ್ಟನ್ನು ತಿಂತಾ ಇದೆ.
ಹ್ಞೂ
ಯಾಕೆಂದರೆ ಇದನ್ನು ಇಂಗ್ಲೀಷ್ನಲ್ಲಿ ಫ್ರಾಗ್ಮೆಂಟೇಷನ್ ಆಫ್ ಹ್ಯಾಬಿಟಾಟ್ ಅಂತ ಹೇಳ್ತೇವೆ. ಅಂದರೆ ಒಂದು ಕಂಟಿನ್ಯೂಟಿ ಇರುವಂತಹ ಫಾರೆಸ್ಟನ್ನು ಒತ್ತುವರಿ ಮಾಡೋದ್ರಿಂದ ಆಯಾ ಭಾಗವನ್ನು ನಾವು ಬೇರೆ ರೀತಿಯ ನಾನ್ forestry ಪರ್ಪಸಸ್ ಅಂತ ಹೇಳ್ತೇವೆ.
ಹ್ಞೂ
ಅಗ್ರಿಕಲ್ಚರ್ ಇರ್ಬೋದು, ಹಾರ್ಟಿಕಲ್ಚರ್ ಇರ್ಬೋದು, ಅಥವಾ ವ್ಯವಸಾಯದ ಯಾವುದೇ ಒಂದು ವಿಧಾನದಲ್ಲಿ ಎಸ್ಟೇಟ್ಸ್ ಇರ್ಬೋದು. ಹಾಗಾಗಿ ಅದನ್ನು ಬಳಕೆ ಮಾಡೋದ್ರಿಂದ ಆ ಭಾಗ ಫ್ರ್ಯಾಗ್ಮೆಂಟ್ ಆಗ್ತಾ ಇದೆ, ಅಂದರೆ ಸಣ್ಣ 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 ಭಾಗವಾಗಿ ಪರಿಣಮಿಸ್ತಾ ಇದೆ.
ಹ್ಞೂ ಹ್ಞೂ
ಹಾಗಾಗಿ ಆ ಕಂಟಿನ್ಯೂಟಿ ಇಲ್ಲದೆ ಅರಣ್ಯವನ್ನು ಬೆಳವಣಿಗೆಗೆ ತುಂಬ ಕಷ್ಟ ಆಗ್ತದೆ.
ಹ್ಞೂ
ಎಸ್ಪೆಷಲಿ ಆಲ್ಸೋ ಅನಿಮಲ್ಸ್ಗಳಿಗೆ.
ಹ್ಞೂ
ಆ ಅನಿಮಲ್ಸ್ಗಳಿಗೆ ನಿಮ್ಮ ಒತ್ತುವರಿ ಪ್ರದೇಶ ಯಾವುದು ಅಥವಾ Forest ಯಾವುದು ಅಂತ ಗೊತ್ತಾಗೋಲ್ಲ.
ಹ್ಞೂ
ಸೊ ಈ ಅರಣ್ಯ ಪ್ರದೇಶವನ್ನು ಒತ್ತುವರಿ ಮಾಡಿ ನಾವು ಬೇರೆ ಅರಣ್ಯೇತರ ಚಟುವಟಿಕೆಗಳನ್ನು ಬಳಸ್ತಾ ಇರೋದ್ರಿಂದ ಈ ರೀತಿಯ ಎಲ್ಲ ಪ್ರಕರಣಗಳನ್ನು ಆಗ್ತಾಯಿದೆ. ಜೊತೆಗೆ ವನ್ಯಜೀವಿಗಳು ಮಾನವ ಸಂಘರ್ಷಕ್ಕೆ ದೊಡ್ಡ ಪಾತ್ರ ವಹಿಸ್ತಾ ಇರೋದು ಈ ಒತ್ತುವರಿ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಓಕೆ, ಈ ಅರಣ್ಯ ಒತ್ತುವರಿಗೆ ಮುಖ್ಯ ಕಾರಣಗಳೇನಾಗುತ್ತೆ ಸರ್? ಒಂದು ಆರ್ಥಿಕ ಕಾರಣಗಳಿರಬಹುದು ಅಥವಾ ಬೇರೆ ಯಾವುದೇ ಕಾರಣಗಳಿರ್ಬೋದು. ಕಾರಣಗಳೇನು ಮುಖ್ಯವಾಗಿ?
ಒತ್ತುವರಿ ಪ್ರಕರಣಗಳಿಗೆ ಮುಖ್ಯವಾಗಿ ಆರ್ಥಿಕ ಅಂತಲೇ ನಾವು ಹೇಳ್ಬೋದು.
ಹ್ಞೂ
ಅಂದರೆ ಜೀವನೋಪಾಯಕ್ಕಾಗಿ ಆ ಭೂಮಿಯನ್ನು ಒತ್ತುವರಿ ಮಾಡಿ ಬೆಳೆ ಬೆಳೆಯೋದು, ಅದರಲ್ಲಿ ಬಂದಂತಹ ಬೆಳೆಯನ್ನು ಜೀವನೋಪಾಯಕ್ಕಾಗಿ ಅದನ್ನು ಉಪಯೋಗ ಮಾಡಲಿಕ್ಕಾಗಿಯೇ ಯಥೇಚ್ಛವಾಗಿ ಅರಣ್ಯ ಒತ್ತುವರಿ ಆಗ್ತಾ ಇದೆ.
ಹ್ಞೂ ಗುರುತಿಸ್ತೀರಿ ಹೇಗೆ? ಅಂದರೆ ಸಾಮಾನ್ಯ ಹೌದಪ್ಪ ಇದು ನಮ್ಮ ಅರಣ್ಯ ಇಲಾಖೆಯ ಅಥವಾ ಇಲಾಖೆಗೆ ಸಂಬಂಧಪಟ್ಟಂಥ ಕಾಡು ಅಥವಾ ಭೂಮಿ, ಇದು ಒತ್ತುವರಿ ಆಗಿದೆ ಅಂತ ನೀವು ಹೇಗೆ ಗುರುತಿಸ್ತೀರಿ ಅದನ್ನ?
ಇದು ಒಂದು ಒಳ್ಳೆಯ important question, I should appreciated.
ಹ್ಞೂ
ಜೊತೆಗೆ ಏನಾಗಿದೆ ಅಂದರೆ, ವೆರಿ ಫಾರ್ಚುನೇಟಾಗಿ ಈ ಅರಣ್ಯ ಏನೇನು ಕಾಯ್ದಿಟ್ಟ ಅರಣ್ಯಗಳು ಅಂತ ಏನು ನಾವು ಹೇಳ್ತೀವಿ, ಕಾಯ್ದಿಟ್ಟ ಅರಣ್ಯ ಇರ್ಬೋದು, ಗ್ರಾಮ ಅರಣ್ಯ ಇರ್ಬೋದು, ಅಥವಾ ರಾಜ್ಯ ಅರಣ್ಯಗಳು ಅಂತ ಏನು ಹೇಳ್ತೇವೆ, ಈ ಎಲ್ಲ ಅರಣ್ಯಗಳು ನೂರು ವರ್ಷಗಳ ಹಿಂದೆಯೇ ಅಧಿಸೂಚನೆಯಾಗಿ, ನೋಟಿಫಿಕೇಷನ್ ಆಗಿ, ಡಿಸ್ಕ್ರಿಪ್ಷನ್ ಆಗಿದೆ.
ಹ್ಞೂ
ಅದು ಗೆಜೆಟ್ ನೋಟಿಫಿಕೇಷನಲ್ಲಿ ಬಂದಿರುತ್ತೆ.
ಓಕೆ. ಹ್ಞೂ ಹ್ಞೂ
ಜೊತೆಗೆ ಈ ನೋಟಿಫಿಕೇಷನ್ಗಳಲ್ಲಿ ನೀವು ನೋಡಿದಾಗ ಅಷ್ಟು ಒಂದು ಶತಮಾನದ ಹಿಂದೆ ಬರೆದಿರುವಂಥ ನೋಟಿಫಿಕೇಷನ್ ಬೌಂಡ್ರಿಗಳನ್ನು ಫಿಕ್ಸ್ ಮಾಡಿರ್ತಾರೆ.
ಹ್ಞೂ ಓಹೋ.
ಆ ಬೌಂಡ್ರಿ ಫಿಕ್ಸ್ ಮಾಡಿ ಯಾವ ರೇಖೆಯಲ್ಲಿ ಆ ಲೈನ್ ಹೋಗುತ್ತೆ, ಯಾವ ಸರ್ವೆ ನಂಬರ್ನ ಮೀಟ್ ಮಾಡುತ್ತೆ, ಎಷ್ಟು ಅಂತರದಲ್ಲಿ ಅದು ಮೀಟ್ ಮಾಡುತ್ತೆ, ಯಾವ ಊರಿನ ಸರ್ವೆ ನಂಬರ್ನ ಅದು ಹೋಗಿ ಭೇಟಿ ಮಾಡುತ್ತೆ, ಜಾಯ್ನ್ ಆಗುತ್ತೆ ಅನ್ನೋದೆಲ್ಲವೂ ಸಹ ಡಿಸ್ಕ್ರಿಪ್ಷನಲ್ಲಿ, ವಿವರಣೆಯ ಮುಖಾಂತರ ನೋಟಿಫಿಕೇಷನಲ್ಲಿ ಬರೆದಿದ್ದಾರೆ.
ಹ್ಞೂ ಓಕೆ.
ಸೊ ಆ ವಿವರಣೆ ಇಟ್ಕೊಂಡು ಕೂತಾಗ ನಿಮಗೆ ಒಂದು ಮ್ಯಾಪೇ ಕ್ರಿಯೇಟ್ ಆಗಿಬಿಡುತ್ತೆ.
ಓಕೆ.
ಸೊ ಹಾಗಾಗಿ ನಮ್ಮಲ್ಲಿ ಎಲ್ಲ ಅರಣ್ಯದ ಮ್ಯಾಪ್ಗಳು ಲಭ್ಯತೆ ಇದೆ.
ಓಕೆ, ನೀವು ಹೇಳೋ ಹಾಗೆ ಒಂದು ನೂರು ವರ್ಷದ ಹಿಂದೆ ಮಾಡಿರುವಂಥದ್ದು, ಆವಾಗ ಅವ್ರು ಎಷ್ಟು ಅಕ್ಯುರೇಟ್ ಆಗಿ ಕೊಟ್ಟಿದ್ದಾರೆ? ಲಾಂಗಿಟ್ಯೂಡ್, ಲ್ಯಾಟಿಟ್ಯೂಡ್ ಇವುಗಳನ್ನೆಲ್ಲ ಕೊಟ್ಟು ಕೊಟ್ಟಿದ್ದಾರಾ ಅಥವಾ ಒಂದು ಭೂಮಿಯ ಸರಹದ್ದು ಅಥವಾ ಗ್ರಾಮದ ಸರಹದ್ದು ಅಂತ ಕೊಟ್ಟಿದ್ದಾರಾ?
ಹಾಂ, ಆಗ ಲಾಂಗಿಟ್ಯೂಡ್ ಲ್ಯಾಟಿಟ್ಯೂಡ್ಗಿಂತ ನೀವು ಹೇಳಿದ ಹಾಗೆ ಭೂಮಿಯ ಸರಹದ್ದು ಮತ್ತು ವಿಲೇಜಿನ ಲಿಮಿಟ್ಸು, ವಿಲೇಜಿನ ಸರ್ವೆ ನಂಬರು, ಗ್ರಾಮದ ಸರ್ವೆ ನಂಬರ್ನ ಪೈಕಿ ಮಾಡಿ ಅದನ್ನು ವಿವರಣೆ ಮಾಡ್ತಾ ಹೋಗ್ತಾರೆ.
ಹೇಗಿದೆ ಸರ್ ಅದು? ಹ್ಞೂ ಹ್ಞೂ ಓಕೆ.
ಆಮೇಲೆ ಅದರ ಪಕ್ಕದಲ್ಲಿ, ಆ ಲೈನಿನ ಪಕ್ಕದಲ್ಲಿ ಬರುವಂಥ ಅಡ್ಜಾಯ್ನಿಂಗ್ ವಿಲೇಜನ್ನು ಸರ್ವೆ ನಂಬರ್ ಯಾವುದು ಅದನ್ನು ಬರೀತಾರೆ.
ಹ್ಞೂ ಹ್ಞೂ
ಸೊ ಹಾಗಾಗಿ it is so precise and so accurate.
ಹ್ಞೂ
ಕೆಲವು ಸಣ್ಣ ಪಣ್ಣ ನ್ಯೂನತೆ ಬಿಟ್ಟರೆ ಈ ಹಿಂದೆ ನೂರು ವರ್ಷ, ಎಪ್ಪತ್ತು ಎಂಬತ್ತು ವರ್ಷದ ಹಿಂದೆ ಮಾಡಿದಂತಹ ವಿವರಣೆಗಳು ಈಗಲೂ ಸಹ ಪಕ್ಕವಾಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಭಾರಿ ಸೂಕ್ಷ್ಮತೆಯಿಂದ ಕರೆಕ್ಟಾಗಿದೆ.
ಓಕೆ, ರೀಸರ್ವೆ ನಡೀತಾ ಇರುತ್ತಾ ಸರ್?
ಈಗ ಫಾರ್ ಎಕ್ಸಾಂಪಲ್ಲು ಈ ಸರ್ವೆಗಳನ್ನು ಕೆಲವರು ಒತ್ತುವರಿ ಮಾಡ್ಕೊಂಡಿರ್ತಾರೆ. ಈ ಒತ್ತುವರಿ ಆಗಿರುವಂಥ ಪ್ರ ಭೂಮಿಯನ್ನು ಅನಧಿಕೃತವಾಗಿ ಕಂದಾಯ ಇಲಾಖೆಯಿಂದ ಗ್ರ್ಯಾಂಟ್ ಆಗಿರುತ್ತೆ. ಈ ಗ್ರ್ಯಾಂಟ್ ಆದಮೇಲೆ ಆ ವ್ಯಕ್ತಿ ಹತ್ರ ಯಾವುದೋ ಒಂದು ಪೇಪರ್ಸ್ ಇರುತ್ತೆ ಅಥವಾ ಆರ್ ಟಿ ಸಿ ಇರುತ್ತೆ, ಪಹಣಿ ಅಂತ ಹೇಳ್ತೇವೆ. ಆ ಪಹಣಿ ಅವನ ಹತ್ರ ಇರುತ್ತೆ. ಹಾಗಾಗಿ ನನಗೂ ಅವ್ರಿಗೂ ಪೈಪೋಟಿ ಬರುತ್ತೆ. ಅವನು ಹೇಳ್ತಾನೆ ನನ್ನ ಹತ್ರ ಪಹಣಿ ಇದೆ, ನನಗೆ ನಾಲ್ಕು ಎಕರೆಗೆ, ನೀವು ನನ್ನನ್ನು ಓಡಿಸ್ತಾ ಇದ್ದೀರಿ, ನಾನು ಇಪ್ಪತ್ತು ವರ್ಷದಿಂದ ಕೂತಿದ್ದೇನೆ ಅಂತಾರೆ. ಆವಾಗ ಮಾನ್ಯ ನ್ಯಾಯಾಲಯಗಳು ಏನು ಬಯಸ್ತವೆ ಅಂದರೆ, ಇವನನ್ನು ಸೆಟ್ಲ್ ಮಾಡುವಾಗ ನೀವು ಆ್ಯಕ್ಚುಲಿ ಒಂದು ಸರ್ವೆ ಮಾಡಿ, ಒಂದು ಜಂಟಿ ಸರ್ವೆ ಮಾಡಿ, ಅವನು ಎಲ್ಲಿ ಕೂತಿದ್ದಾನೆ, ಅವನು ಒಳಗಡೆ ಇದ್ದಾನ, ನಿಮ್ಮ ಅರಣ್ಯದ ಒಳಗಡೆ ಇದ್ದಾನ, ಹೊರಗಡೆ ಇದ್ದಾನ ಅನ್ನೋದನ್ನ ನೀವು ಖಾತ್ರಿ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಅಂಥ ಟೈಮಲ್ಲಿ ನಾವು ಜಂಟಿ ಸರ್ವೆಯನ್ನು ಈಗಲೂ ಸಹ ಮಾಡ್ತೇವೆ. ಹಾಗೆ ಮಾಡಿ ಖಾತ್ರಿ ಮಾಡ್ಕೊಳ್ತೇವೆ ಅವನು ಒಳಗಡೆ ಇದ್ದಾನ ಅಥವಾ ಹೊರಗಡೆ ಇದ್ದಾನ ಅಂತ.
ಓಕೆ, ಸಾಮಾನ್ಯ ಈಗ ನೀವು ಹೇಳಿದ ಹಾಗೆ ಒಂದು ಎಪ್ಪತ್ತು ಎಂಬತ್ತು ವರ್ಷದ ಹಿಂದಿಂದು ಅಥವಾ ನೂರು ವರ್ಷದ ಹಿಂದಿಂದು ದಾಖಲೆ ಇರುತ್ತೆ ನಿಮ್ಮ ಹತ್ರ. ಈ ಹೊಸ ದಾಖಲೆಗಳು ಅಂದರೆ ಈಗ ಹೊಸ ತಂತ್ರಜ್ಞಾನಗಳು ಬಂದಿದೆ, ಸ್ಯಾಟಲೈಟ್ ಇಮೇಜಸ್ ಬಂದಿದೆ, ಡ್ರೋನ್ ಸರ್ವೆ ಅಂತ ಮಾಡ್ತಾರೆ. ಸೊ ಈ ರೀತಿಯಾಗಿ ಮತ್ತೊಮ್ಮೆ ಆ ಬೌಂಡ್ರಿಗಳನ್ನು ಗುರುತಿಸುವಂತಹ ಕೆಲಸ ಏನಾದರೂ ಆಗ್ತಿದೆಯಾ ಸರ್?
ಹೌದು, ನಮ್ಮಲ್ಲಿ ಈ ರೀಸರ್ವೆಗಳು ಸುಮಾರು ನಡೀತಾ ಇದೆ. ಅದೊಂದೇ ಅಲ್ಲದೆ ನಮ್ಮಲ್ಲಿ ಬೌಂಡ್ರಿಗಳನ್ನು ಫಿಕ್ಸ್ ಮಾಡ್ಕೊಳ್ಳಿ. ಕೆಲವು ಕಡೆ ಬೌಂಡ್ರಿಗಳು ಅಂದರೆ ಸರಹದ್ದುಗಳು ಅಷ್ಟು ಚೆನ್ನಾಗಿ ಡಿಮಾರ್ಕೆಟ್ ಆಗಿರೋಲ್ಲ ಭೂಮಿ ಮೇಲೆ. ನಾನು ಹೇಳೋದು ನೋಟಿಫಿಕೇಷನಲ್ಲಿ ಅಧಿಸೂಚನೆಯಲ್ಲಿ ನಮ್ಮಲ್ಲಿ ಇರುತ್ತೆ, ಆದರೆ ಭೂಮಿ ಮೇಲೆ ಈ ಲೈನ್ ಇಲ್ಲೇ ಇರುತ್ತೆ ಅಂತೇಳಿ. ಯಾಕಂದರೆ ನಮ್ಮಲ್ಲಿ ವರ್ಕಿಂಗ್ ಪ್ಲ್ಯಾನ್ ಅಂತ ಒಂದು ಯೂನಿಟೇ ಇದೆ. ಅವರ ಕೆಲಸ ಮೇನು ಕೆಲಸ ಏನು ಅಂದರೆ ಮ್ಯಾಪ್ ಮಾಡೋದು, ಸರ್ವೆ ಮಾಡೋದು, ಮ್ಯಾಪ್ ಮಾಡೋದು, ಮತ್ತು ಹದ್ದು ಬಸ್ತನ್ನು ಅಲ್ಲಿ ಕಲ್ಲನ್ನು ನೆಟ್ಟಿ ಗುರುತು ಮಾಡೋದು.
ಓಕೆ,
ಸೊ ಈ ಗುರುತಿನ ಮೇಲೆ ಆ ಲ್ಯಾಂಗು ಲಾಟು ಎಲ್ಲ ಬರೆದಿರ್ತಾರೆ. ಅಂದರೆ ಲ್ಯಾಟಿಟ್ಯೂಡು ಮತ್ತು ಲಾಂಗಿಟ್ಯೂಡಿನ ಅಕ್ಷಾಂಶ ಮತ್ತು ರೇಖಾಂಶ ಅಂತ ಏನು ಹೇಳ್ತಾರೆ, ಆ ಸಂಖ್ಯೆಗಳನ್ನು ಗುರುತು ಮಾಡಿರ್ತಾರೆ ಪ್ರತಿಯೊಂದು ಕಂಬದ ಮೇಲೆ.
ಓಕೆ,
ಹಾಗಾಗಿ ಮತ್ತು it is ಏನು ನೀವು ಮ್ಯಾಪ್ ಇಟ್ಕೊಂಡು ನೋಡಿದಾಗ ಕಂಬಗಳೆಲ್ಲೆಲ್ಲಿದೆ ಅಂತಲೂ ಸಹ ಗೊತ್ತಾಗ್ತದೆ. ಜೊತೆಗೆ ಇದನ್ನು ಈಗ ಲೇಟೆಸ್ಟ್ ಟೆಕ್ನಾಲಜಿ ಮುಖಾಂತರವಾಗಿ ನಾವು ಗೂಗಲ್ ಇದರಲ್ಲಿ ಕೆ ಎಮ್ ಝೆಡ್ ಫೈಲ್ ಅಂತೇಳಿ ಮಾಡ್ಕೊಳ್ತೀವಿ. ಸೊ ನಮ್ಮ ಫಾರೆಸ್ಟಿನ ಮ್ಯಾಪನ್ನು ಸೂಪರ್ ಇಂಪೋಸ್ ಮಾಡಿ ಒಂದು ಗೂಗಲ್ ಅರ್ತ್ ಮೇಲೆ ಬಂದು ಕೂರುವಂಥ ಇದನ್ನೆಲ್ಲ ಟೆಕ್ನಾಲಜಿ ಇದೆ ಈಗ, it's very easy. ಅದನ್ನು ಮಾಡಿ ನಾವು ನೋಡ್ತೇವೆ ಹಾಂ, ಯಾವ ಮೂಲೆಯಲ್ಲಿ.
ಸೊ ಎಲ್ಲಿ ಎನ್ಕ್ರೋಚ್ ಆಗಿದೆ,
ಸೊ ನಾನು ಹೇಳೋದಾದರೆ ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆ ಸ್ವಲ್ಪ ಮಟ್ಟಿಗೆ ಈ ಜ್ಞಾನ ಇದ್ದರೆ, ಜ್ಞಾನವಿದ್ದರೆ, ಒಂದು ಕಂಪ್ಯೂಟ್ರಲ್ಲಿ ಇದು ಕೂತ್ರೆ ಅವ್ರಿಗೆ ಒಂದು ಬೌಂಡ್ರಿ ಗೊತ್ತಿದ್ದರೆ, ಯಾಕಂದರೆ ಈ ಬೌಂಡ್ರಿನೆಲ್ಲವೂ ಸಹ ನಾವು ಪಬ್ಲಿಕ್ ಡೊಮೈನಿಗೆ ಬಿಡಬೇಕು ಅಂತೇಳಿ ಚಿಂತನೆ ನಡೀತಾ ಇದೆ.
ಓಕೆ,
ಯಾಕಂದರೆ ಅವಾಗ ಪ್ರತಿ ಪಬ್ಲಿಕ್ ಅವರು ಸಹ ಅಂದರೆ ಮಾಮೂಲಿ ಜನಗಳು ಸಹ ಅದನ್ನು ನೋಡಿ ಇಲ್ಲಿ ಒತ್ತುವರಿ ನಡೀತಾ ಇದೆ ಅಂತೇಳಿ ನಮ್ಮನ್ನು ಅಲರ್ಟ್ ಮಾಡ್ಬೋದು.
ಓಕೆ,
ಮತ್ತು ನಾವು ಒಂದು ರೂಮಲ್ಲಿ ಕೂತು ಗೂಗಲ್ ಅರ್ಥದಿಂದ ಮತ್ತು ಈ ಮ್ಯಾಪ್ಸ್ಗಳ ಸಹಾಯದಿಂದ ನಾವು ಹೇಳ್ಬೋದು ಯಾರು ಅಲ್ಲಿ ಕೂತಿದ್ದಾರೆ ಮತ್ತು ಇದು ಯಾವಾಗ ಒತ್ತುವರಿ ಆಗಿದೆ ಅಂತಲೂ ಹೇಳ್ಬೋದು. ಈಗ ಗೂಗಲ್ ಅರ್ಥನ ಸಹಾಯದಿಂದ ನೀವು ಹಿಂದಿನ ಹದಿನೈದು ವರ್ಷಕ್ಕೆ ಪ್ರಯಾಣಿಸ್ಬೋದು, ಬ್ಯಾಕ್ ಇನ್ ಟೈಮ್ ಅಂತ ಹೇಳ್ತೀವಿ ನಾವು.
ಓಹೋ. ಓಕೆ ಓಕೆ
ಸೊ ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ತ್ನಾಲ್ಕು, ಇಪ್ಪತ್ತ್ಮೂರು, ಇಪ್ಪತ್ತು, ಹನ್ನೆರಡು, ಹನ್ನೊಂದು, ಹದಿಮೂರು ಹಿಂಗೆ ಹಿಂದಿನ ವರ್ಷಗಳಿಗೆ ನೀವು ನೋಡಿ ಆ ಜಾಗ ಹೇಗಿತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ಅಂತ ನೀವು ನೋಡ್ಬೋದು.
ಹ್ಞೂ ಹ್ಞೂ ಓಕೆ
ಅವನು ಅಲ್ಲಿ ಬೆಳೆ ಮಾಡಿದ್ನ, ಅವ್ರು ಯಾಕಂದರೆ ಕ್ಲೈಮ್ಸ್ಗಳಿರ್ತವೆ, ನಾನು ಇಪ್ಪತ್ತು ವರ್ಷದಿಂದ ಕೂತಿದ್ದೀನಿ ಸರ್ ಅಂತ.
ಹ್ಞೂ ಹ್ಞೂ
ಸೊ ನೀವು ಆ ಟೈಮ್ ಲೈನನ್ನು ಹಿಂದೆ ಬಳಕೆ ಮಾಡಿ ನೋಡಿದಾಗ ಅವು ಗೊತ್ತಾಗ್ಬಿಡುತ್ತೆ ಇವರು ಯಾವಾಗ ಬಂದ ಅಂತ.
ಓಕೆ, ಸಪೋಸ್ ಯಾರೋ ಒಬ್ಬ ಅಥವಾ ಯಾರೋ ಒಬ್ಬ ವ್ಯಕ್ತಿ ಒಂದು ಸೈಟನ್ನು ಅಥವಾ ಒಂದು ಜಮೀನನ್ನು ಅರಣ್ಯ ಇಲಾಖೆಯ ಭೂಮಿಯ ಹತ್ತಿರ ತಗೋಬೇಕು ಅಂತಂದಾಗ ಈ ಪ್ರಿಕಾಷನ್ ತಗೋಬಹುದಾ?
ಹಂಡ್ರೆಡ್ ಪರ್ಸೆಂಟ್ ತಗೋಬೋದು. ಅವನು ಆ ನಮ್ಮ ಸರಹದ್ದಿನ ಎಲ್ಲಿ ಬರುತ್ತೆ ಅಂತೇಳಿ ಖಾತ್ರಿ ಮಾಡ್ಕೋಬೋದು.
ಹ್ಞೂ ಹ್ಞೂ
ನಮ್ಮ ಸಹಾಯನೂ ಸಹ ಅವನು ಬಯಸ್ಬೋದು.
ಹ್ಞೂ
ನಾ ಅದರಲ್ಲಿ ಖಾತ್ರಿ ಮಾಡಿಕೊಂಡು ಅದು ಹೊರಗಿದೆಯಾ ಒಳಗಿದೆಯಾ ಅಥವಾ ಇಲ್ಲಿಗಲ್ಲಾಗಿ ಒಳಗಡೆ ಮಾಡಿ ಅವನಿಗೆ ಮಾರಾಟ ಮಾಡ್ತಿದ್ದಾರ ಸಹ, ಆ ಥರ ಇನ್ಸಿಡೆಂಟ್ಸ್ಗಳು ಆಗಿರೋದುಂಟು ನಮ್ಮಲ್ಲಿ ಬೆಂಗಳೂರಲ್ಲಿ. ಸೊ ನಮ್ಮ ಅರಣ್ಯದಲ್ಲೇ ಈಗ ನಾನು ಹೇಳೋದಾದರೆ ಈ ಬಿ ಡಿ ಎ ಅವರು ಹಿಂದೆ ಎರಡು ಸಾವಿರದ ಮೂರರಲ್ಲಿ ನಮ್ಮ ಅರಣ್ಯ ಇಲಾಖೆಯ ಅರಣ್ಯ ಭೂಮಿಯಲ್ಲಿ ಸುಮಾರು ಬನಶಂಕರಿ ಆರನೇ ಸ್ಟೇಜನ್ನು ಒತ್ತುವರಿ ಮಾಡಿ ಲೇಔಟ್ ಮಾಡಿ ಮಾರಾಟ ಮಾಡಿದ್ದಾರೆ.
ಹ್ಞೂ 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 ಓಕೆ
ಸೊ ಅದು ಹಿಂದೂ ಸೆಟ್ಲ್ ಆಗ್ತಾನೆ ಇರ್ತಿರಲಿಲ್ಲ, ಇನ್ನೂ ಕೆಲವು ಸೈಟ್ಗಳು ಸೆಟ್ಲ್ ಆಗಿಲ್ಲ.
ಹ್ಞೂ ಹ್ಞೂ
ಆವಾಗ ಎರಡು ಸಾವಿರದ ಆರರಲ್ಲಿ ಹಿಂದಿನ ಅಧಿಕಾರಿಗಳು ಅದನ್ನು ಮೂವತ್ತೈದು ಎಕರೆನ ತೆರವು ಮಾಡಿಸಿ, ಪಿ ಡಿ ಅವರು ಸೈಟ್ ಮಾಡಿದರು, ಅದನ್ನು ಮಾರಾಟ ಮಾಡಿದರು, ಅದನ್ನು ತೆರವು ಮಾಡಿಸಿ ಈಗ ಒಂದು ಟ್ರೀ ಪಾರ್ಕ್ ವೃಕ್ಷೋದ್ಯಾನ ಮಾಡಿದ್ದೇವೆ ನಾವು.
ಹ್ಞೂ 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 ಓಕೆ, ಈ ಅರಣ್ಯ ಒತ್ತುವರಿ ತೆರವು ಕೆಲಸ ಏನಿರುತ್ತೆ ಅದು ಬಹಳ ಚಾಲೆಂಜಿಂಗ್ ನಿಮಗೆ. ಅಲ್ಲಿ ನಿಮ್ಗೆ ಏನೇನು ಸಮಸ್ಯೆಗಳು ಬರುತ್ತೆ? ಹೌದಪ್ಪ, ಒತ್ತುವರಿ ಆಗಿದೆ, ಇದನ್ನು ತೆರವು ಮಾಡಿಸ್ಬೇಕು ಅಂತಂದಾಗ ನಿಮ್ಗೆ ಏನೇನು ಸಮಸ್ಯೆಗಳು ಬರುತ್ತೆ?
ಮೊದಲನೇದಾಗಿ ಕಾನೂನಿನಲ್ಲಿ ನಮ್ಮ Karnataka ಅರಣ್ಯ ಕಾ ಕಾಯ್ದೆ ಮತ್ತು ಸಂರಕ್ಷಣಾ ಕಾಯ್ದೆಗಳು ಏನಿದೆ ತುಂಬ ಜಟಿಲವಾಗಿದೆ. It's very tough laws. ಅಂದರೆ ಇಂಪ್ಲಿಮೆಂಟೇಷನ್ ಮಾಡೋದ್ರಲ್ಲಿ ಕೆಲವು ಕಡೆ ನಾವು ಒಂದು ಹೆಜ್ಜೆ ಹಿಂದೆ ಇರ್ಬೋದು ಅನಿಸುತ್ತೆ. ಆದರೆ ಈ ನಮ್ಮ Karnataka ಅರಣ್ಯ ಕಾಯ್ದೆಯಲ್ಲಿ ಸಾಕಷ್ಟು ಇದನ್ನು ಕೊಡಲಾಗಿದೆ. ಈಗ for example sixty four A ಅಂತ ಒಂದು ಸೆಕ್ಷನ್ ಉಂಟು. ಅದು section it's a procedural section. ಆ ಒಬ್ಬ ಒತ್ತುವರಿದಾರನಿಗೆ ಆ ಒತ್ತುವರಿ ಒಳಗಡೆ ಇದ್ದಾನ, ಅರಣ್ಯದ ಒಳಗಿದ್ದಾನ, ಹೊರಗಿದ್ದಾನ ಅನ್ನೋದು ಖಾತ್ರಿ ಮಾಡ್ಕೊಳ್ಳಿಕ್ಕೆ ಒಂದು ಪ್ರೊಸೀಜರ್ ಅಷ್ಟೆ.
ಹ್ಞೂ ಹ್ಞೂ
ಸೊ ಆ ವ್ಯಕ್ತಿಗೆ ನಾವು ನೋಟಿಸ್ ಜಾರಿ ಮಾಡಿ ಅವನನ್ನು ಬರಮಾಡಿಕೊಂಡು ಅವನಲ್ಲಿರುವಂಥ ದಾಖಲಾತಿಗಳನ್ನು ನೋಡಿ, ಅದೇ ಹೊತ್ತಿನಲ್ಲಿ ನಮ್ಮಲ್ಲಿರೋದು ಅಂದರೆ ವಲಯ ಅರಣ್ಯಾಧಿಕಾರಿಗಳಿಂದ ಯಾವ ದಾಖಲಾತಿಗಳಿದೆ ಅದನ್ನೆಲ್ಲ ನೋಡಿ ನಾವು ನಾವು ಒಂದು ಆದೇಶವನ್ನು ಹೊರಡಿಸ್ತೇವೆ.
ಹ್ಞೂ ಹ್ಞೂ ಹ್ಞೂ
ಸಿಕ್ಸ್ಟಿ ಫೋರ್ ಎ ಅಡಿಯಲ್ಲಿ ಒಂದು ಆದೇಶವಾಗ್ತದೆ ಇನಿಷಿಯಲಿ. ಅದಾದ ಮೇಲೆ ಅವನಿಗೆ ಎವಿಕ್ಷನ್ ಆರ್ಡರ್ನ ಸಹ ಮಾಡ್ತೇವೆ.
ಹ್ಞೂ
ಅಂದರೆ ಒತ್ತುವರಿ ತೆರವು ಆದೇಶ ಅಂತ ಹೇಳ್ತೀವಿ ಅದನ್ನು.
ಹ್ಞೂ
ಅದಾದ ಮೇಲೆ ಅವ್ರಿಗೆ ಅಪೀಲ್ ಹೋಗ್ಲಿಕ್ಕೂ ಅವಕಾಶ ಇರ್ತದೆ.
ಹ್ಞೂ ಹ್ಞೂ
ಸಿ ಸಿ ಎಫ್ ಸಾಹೇಬರ ಅದೇ ಇದರಲ್ಲಿ ಕೋರ್ಟಲ್ಲಿ ಅವನು ಅಪೀಲ್ ಹೋಗ್ಬೋದು.
ಹ್ಞೂ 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 ಹ್ಞೂ
ಈ ಅಂದರೆ ಆದೇಶದ ವಿರುದ್ಧ ಎ ಸಿ ಎಫ್ ಅವ್ರು ಏನು ಮಾಡ್ತಾರೆ ಆ ಆದೇಶ ವಿರುದ್ಧ ಅವನು ಅಪೀಲ್ ಸಹ ಹೋಗ್ತಾನೆ.
ಹ್ಞೂ
ಅಲ್ಲೂ ಸಹ ಅವನಿಗೆ ಜಯ ಸಿಗಲಿಲ್ಲ ಅಂದರೆ ಕೋರ್ಟ್ಗಳಿಗೂ ಹೋಗಿ ಅದ್ರ ಮೇಲೆ stay order, stay status quo ಆರ್ಡ್ರ್ಗಳನ್ನು ತಂದಿರೋದು ಸುಮಾರಷ್ಟಿದೆ.
ಹ್ಞೂ ಹ್ಞೂ ಓಕೆ, ಈ ಒತ್ತುವರಿ ತೆರವು ಮಾಡಿದಂಥ ಭೂಮಿಗಳ ಮೇಲೆ ಮರು ಅರಣ್ಯೀಕರಣ ಇದನ್ನು ನೀವು ಮಾಡ್ತೀರಿ ಅಂತ ಕೇಳಿದ್ವಿ, ಅಲ್ಲಿ ಏನು ನಡೆಯುತ್ತೆ ಸರ್?
ನಾವು ಏನು ಹೇಳ್ತೀವಿ ಅಂದರೆ, ಅರಣ್ಯ ಕಾಯ್ದೆಯಲ್ಲಿ ಏನಿದೆ, ಯಾವುದೇ ಒತ್ತುವರಿ ಜಾಗದಲ್ಲಿ ಒತ್ತುವರಿ ಬಿಡಿಸುವಾಗ ಅಲ್ಲಿರುವಂತಹ ರಚನೆಗಳು, ಬೆಳೆ ಇದ್ದರೆ ಬೆಳೆ, ರಚನೆ ಅಂದರೆ ಎನಿ ಕನ್ಸ್ಟ್ರಕ್ಟೆಡ್ ಮ ಇದು ಜಾಗ, ಮನೆ ಇರ್ಬೋದು, ಒಂದು ಬಂಗ್ಲೆ ಇರ್ಬೋದು, ಅದನ್ನು ಸಮತಟ್ಟು ಮಾಡಿ ತೆಗೆದು ಮತ್ತಿ ಮತ್ತೆ ಅದನ್ನು ಅರಣ್ಯ ರೂಪಕ್ಕೆ ತರಬೇಕು ಅನ್ನೋದಿದೆ.
ಹ್ಞೂ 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 ಓಕೆ.
ಸೊ ಆ ಅರಣ್ಯ ರೂಪಕ್ಕೆ ತರೋದಿದೆಯಲ್ಲ, ಆ ಅದನ್ನು ನಾವು ಮತ್ತೆ ಅರಣ್ಯವಾಗಿ ಬೆಳೆಸ್ತೇವೆ.
ಹ್ಞೂ
ನಮ್ಮಲ್ಲಿರುವಂಥ ಸಸಿಗಳು, ಜ ನಾನಾ ಜಾತಿಯ ಸಸಿಗಳನ್ನು ತಂದು ಅಲ್ಲಿ ನೆಟ್ಟು ಅದನ್ನು ಪೋಷಿಸಿ ಮತ್ತೆ ಅದನ್ನು ಅರಣ್ಯವನ್ನಾಗಿ ಮಾಡ್ತೇವೆ ನಾವು.
ಓಕೆ.
ಸೊ ಅದನ್ನು ಮತ್ತೆ ಮರುಕಳಿಸ್ಲಿಕ್ಕೆ, ಅರಣ್ಯವನ್ನು ಮರುಕಳಿಸ್ಲಿಕ್ಕೆ ನಾವು ಅಲ್ಲಿ ಎಲ್ಲವನ್ನು ಪ್ರಯತ್ನವನ್ನು ಮಾಡ್ತೇವೆ.
ಹ್ಞೂ ಓಕೆ. ಒತ್ತುವರಿ ಆಗದೇ ಇರೋ ಹಾಗೆ ಇಲಾಖೆ ಏನು ಕ್ರಮಗಳನ್ನು ತಗೋತಾ ಇದೆ?
ಒತ್ತುವರಿ ಆಗದೇ ಇರೋಂಗೆ ಇಲಾಖೆ ತೊಗೋಬೇಕಾಗಿರೋದಂದರೆ, ಈಗ ನೋಡಿ, ಏನು ಗ್ರೌಂಡ್ ಸ್ಟಾಫ್ ಅಂತ ಏನಿರ್ತಾರೆ, ಈಗ Forest ಇರ್ಬೋದು, ಗಾರ್ಡ್ ಇರ್ಬೋದು, ವಾಚರ್ ಇರ್ಬೋದು, ಮತ್ತು ರೇಂಜ್ ಆಫೀಸರ್ ಇರ್ಬೋದು, ಅವರಿಗೆ ಆದ ಒಂದು ಜವಾಬ್ದಾರಿಗಳನ್ನು ನಿಗದಿ ಮಾಡಿದೆ ಅರಣ್ಯ ಕೈಪಿಡಿಯಲ್ಲಿ.
ಹ್ಞೂ ಹ್ಞೂ
ಸೊ ಆ ಕೈಪಿಡಿಯಂತೆ ಅವರು they are responsible for their beat ಇರ್ಬೋದು, ಫಾರ್ ಬೀಟ್ ಗಾರ್ಡ್ ಅಂತ ಏನು ಹೇಳ್ತೀವಿ, ಅವನು ಬೀಟಲ್ಲಿ ಅವನು ರೆಸ್ಪಾನ್ಸಿಬಿಲಿಟಿ, ಸೆಕ್ಷನಲ್ಲಿ Forest ರೆಸ್ಪಾನ್ಸಿಬಿಲಿಟಿ, ರೇಂಜಲ್ಲಿ range forest officer is responsible.
ಹ್ಞೂ ಹ್ಞೂ ಓಕೆ.
ಅಂದರೆ ಪ್ರತಿ ತಿಂಗಳು ಅವರು ಒಂದೊಂದು ಅರಣ್ಯ ಭೂಮಿಯನ್ನು ಅವರು ಪ್ಯಾರಾಂಬುಲೇಟ್ ಮಾಡಬೇಕು, ಕಾಲ್ನಡಿಗೆಯಲ್ಲಿ ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋಗಿ ಬೌಂಡ್ರಿಲೇ ಸುತ್ತುವರೆದು, ಅಂದರೆ ಹದ್ದುಬಸ್ತಲ್ಲಿ ವಾಕ್ ಮಾಡಿ ಯಾವುದೇ ಇದು ಅಂದರೆ with G P S maps ಇದನ್ನೆಲ್ಲ ಪಡೆದುಕೊಂಡು, ಮತ್ತು ಕೆ ಎಮ್ ಝೆಡ್ ಫೈಲು ಸಹ ಇರುತ್ತೆ ಅವ್ರ ಹತ್ರ, ಈಗೆಲ್ಲ ಮೊಬೈಲಲ್ಲೇ ಅವೈಲಬಲ್ ಅಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಅದನ್ನು ನೋಡಿಕೊಂಡು ಅವ್ರು ಯಾವುದೇ ಒತ್ತುವರಿ ಆಗಿದೆಯಾ, ಇನ್ಕರ್ಷನ್ಸ್ ಅಂತೀವಿ, ಅಥವಾ ಒಳಗಡೆ ಬಂದು ಒತ್ತುವರಿ ಮಾಡ್ತಿದ್ದಾರಾ ಇಲ್ಲೋ ಅನ್ನೋದನ್ನ ಖಾತ್ರಿ ಮಾಡ್ಕೋಬೇಕಾಗತ್ತೆ ಅವನು.
ಹ್ಞೂ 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 ಹ್ಞೂ
ನಂತರ ಅವರು ಪ್ರತಿ ಸಾರಿ ಅವರು ಟ್ರಾನ್ಸ್ಫರ್ ಆಗಿ ಹೋಗುವಾಗ, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಅವರ ಇದನ್ನು ಚಾರ್ಜನ್ನು ಕೊಟ್ಟು ಹೋಗುವಾಗ, ಇವರು ನನ್ನ ವಲಯದಲ್ಲಿ ಅಥವಾ ನನ್ನ ಸೆಕ್ಷನ್ನಲ್ಲಿ ಅಥವಾ ನನ್ನ ಬೀಟಲ್ಲಿ ಯಾವುದೇ ಹೊಸ ಒತ್ತುವರಿಗಳು ಆಗಿಲ್ಲ, ಅಥವಾ ಈ ಹಿಂದೆ ಆಗಿದ್ದ ಒತ್ತುವರಿಗಳು ಇಷ್ಟನ್ನು ತೆರವು ಮಾಡಲಾಗಿದೆ ಅನ್ನುವಂಥ ಎಲ್ಲ ಮಾಹಿತಿಯನ್ನು ಬರವಣಿಗೆಯಲ್ಲಿ ಕೊಟ್ಟು ಹೋಗಬೇಕು ಅಂತೇಳಿ ಕಾನೂನಲ್ಲಿ ಅವಕಾಶ ಇದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಓಕೆ. ಈಗ ಜನಸಾಮಾನ್ಯರಿಗೆ ಅಂದರೆ ಯಾರೋ ಒಬ್ಬರು ಜಾಗ ತಗೊಂಡ್ರು ಅಥವಾ ಜಮೀನು ತಗೊಂಡ್ರು, ಅವರಿಗೆ ಗೊತ್ತಿರೋದಿಲ್ಲ ಎಷ್ಟೋ ಜನಕ್ಕೆ ಇದು ಹೌದಪ್ಪ ಅರಣ್ಯ ಭೂಮಿ ಇರಬಹುದು ಅನ್ನುವಂಥ ಕಲ್ಪನೆ ಕೂಡ ಇರೋದಿಲ್ಲ. ಜನಸಾಮಾನ್ಯರಿಗೆ ಈ ಒತ್ತುವರಿ ವಿಚಾರವಾಗಿ ಅಥವಾ ಇದು ಅರಣ್ಯ ಭೂಮಿಯನ್ನು ಬೇರೆಯವರು ಒತ್ತುವರಿ ಮಾಡ್ತಿದ್ದಾರೆ ಅಂತ ಮಾಹಿತಿ ಕೊಡಲಿಕ್ಕೂ ಜನರಿಗೆ ತಿಳುವಳಿಕೆ ಇರೋದಿಲ್ಲ. ಜನಸಾಮಾನ್ಯರಿಗೆ ಒತ್ತುವರಿ ಬಗ್ಗೆ ತಿಳುವಳಿಕೆ ಕೊಡೋದಕ್ಕೆ ಇಲಾಖೆ ಏನು ಮಾಡ್ತಾ ಇದೆ?
ನಮ್ಮಲ್ಲಿ ಈಗ ಅದೇ ನಾನು ಹೇಳಿದಾಗೆ, ಈಗ ಪಬ್ಲಿಕ್ ಡೊಮೈನಲ್ಲಿ ನಮ್ಮ ನೋಟಿಫಿಕೇಷನ್ ಅಧಿಸೂಚನೆ ಆಗಲಿ ಅಥವಾ ಅಧಿಸೂಚನೆಯಂತೆ ಇರುವಂಥ ನಮ್ಮ ಅರಣ್ಯದ ಮ್ಯಾಪ್ಗಳು, ನಕ್ಷೆ ಆಗಲಿ, ಅದನ್ನು ಪಬ್ಲಿಕ್ ಡೊಮೈನ್ಗೆ ಕೊಡಲಿಕ್ಕೆ ಎಲ್ಲ ರೀತಿಯ
ಹ್ಞೂ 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 ಹ್ಞೂ
ಕೆಲಸಗಳು ನಡೀತಾ ಇದೆ. ಸೊ ಅದರಿಂದ ಎನಿ ಯಾವುದೇ ವ್ಯಕ್ತಿಗಳು ಅದನ್ನು ಅಕ್ಸೆಸ್ ಮಾಡ್ಬೋದು, ಅದನ್ನು ನೋಟಿಫಿಕೇಶನ್ ತಗೋಬೋದು. ಬಟ್ ಇದರಲ್ಲಿ ಒಂದು ಸಣ್ಣ ಕ್ಯಾಚ್ ಉಂಟು. ಇಲ್ಲೇನಾಗಿದೆ, ನಮ್ಮ ಅರಣ್ಯ ಭೂಮಿಗಳನ್ನು ಕಂದಾಯ ಇಲಾಖೆಯ ಅಧಿಕಾರಿಗಳಿಂದ ಮ್ಯೂಟೇಷನ್ ಆಗಿರಲ್ಲ, ಇಂಡೀಕರಣವಾಗಿರಲ್ಲ ಕೆಲವು ಭೂಮಿಗಳು. ಅದೇನಾಗುತ್ತೆ, ಇನ್ನೂ ಗೋಮಾಳ ಅನ್ನೋ ತೋರಿಸುತ್ತೆ ಅಥವಾ ಇನ್ನೂ ಕಂದಾಯ ಭೂಮಿ ಅಂತ ತೋರಿಸುತ್ತೆ. ಈ ಕನ್ಫ್ಯೂಷನಲ್ಲಿ ಒತ್ತುವರಿ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ.
ಓಕೆ.
ಸೊ ಅವರು ಮೊದಲೇ ಈ ಅಧಿಸೂಚನೆಗೊಂಡಿರುವಂಥ ರಕ್ಷಿತ ಅರಣ್ಯಗಳನ್ನು ಇದು ರಕ್ಷಿತ ಅರಣ್ಯ ಅಂತೇಳಿ ಕಾಲಮ್ ನಂಬರ್ ಒಂಬತ್ತು ಅಂತ ಹೇಳ್ತೇವೆ ಪಹಣಿಯಲ್ಲಿ. ಇದು ಅರಣ್ಯ ಅಂತ ಬರೆದುಬಿಟ್ರೆ ನೀವಾಗಲಿ ಮತ್ತೊಬ್ಬರಾಗಲಿ ಅದನ್ನು ತಗೋಬೇಕು ಅಥವಾ ಇಲ್ಲಿ ಇದಾಗಬೇಕು ಅಂದರೆ ಅವ್ರಿಗೆ ಅಲರ್ಟ್ ಆಗ್ತಾರೆ, ಓ ಇದು ಅರಣ್ಯದ ಭೂಮಿ, ನಾವು ಹೋಗ್ಲಿಕ್ಕಾಗಲ್ಲ, ಇದು ಯಾವತ್ತೂ ಕೈಗೂಡಲ್ಲ ಅಂತ.
ಮುಖ್ಯವಾಗಿ ಎರಡು ವಿಭಾಗ ಬರುತ್ತೆ ಸರ್ ಇದರಲ್ಲಿ. ಒಂದು ಕಾನೂನು ಬಾಹಿರವಾದಂಥ ಒತ್ತುವರಿ, ಇನ್ನೊಂದು ಅದರ ಮೇಲೆ ಅವಲಂಬಿತವಾಗಿ ಜೀವನ ನಡೆಸ್ತಾ ಇರುವಂಥ ಜನ. ಇವೆರಡರ ಮಧ್ಯೆ ವ್ಯತ್ಯಾಸ ಹೇಗೆ ಕಂಡುಹಿಡಿತೀರಿ ನೀವು?
ಈಗ ಅದರ ಮೇ ಅಂದರೆ ಕಾಡಿನ ಮೇಲೆ ಇದಾಗಿರೋ ಅದು ಅಂದರೆ ಡಿಪೆಂಡ್ ಆಗಿರುವಂಥ ಜನಗಳ ಬಗ್ಗೆ ತಾವು ಕೇಳ್ತಾ ಇದ್ದೀರಿ. ಇದ್ರ ಬಗ್ಗೆ ಕೇಂದ್ರ ಸರ್ಕಾರದ ಒಂದು ಕಾನೂನೇ ಬಂತು. ಅದರಲ್ಲಿ Forest ರೈಟ್ಸ್ ಆ್ಯಕ್ಟ್ ಅಂತ ಹೇಳ್ತಾರೆ. ಅದರಲ್ಲಿ ವೈಯಕ್ತಿಕ ರೈಟ್ಸ್ಗಳು ಮತ್ತು ಕಮ್ಯುನಿಟಿ ರೈಟ್ಸ್ಗಳು, ಸಾಮೂಹಿಕವಾಗಿ ಬರೋವಂಥ ರೈಟ್ಸು, ಇದನ್ನೆರಡೂ ಸಹ ಸೆಟಲ್ ಮಾಡಿದ್ದಾರೆ.
ಓಕೆ,
ಈ ಅಂದರೆ ಈ ಕಾರ್ಯಗಳು ಇನ್ನೂ ನಡೀತಾ ಇದೆ ಕೆಲವು ಕಡೆ ಸೆಟಲ್ಮೆಂಟು, ಕೆಲವು ಕಡೆ ಈಗಾಗಲೇ ಸೆಟಲ್ಮೆಂಟ್ ಆಗಿ ಅವರಿಗೆ ಹಕ್ಕುಗಳನ್ನು ಕೊಡಲಾಗಿದೆ. ಸೊ ಅವರಿಗೆ ಸೇರದಂತಹ ಮನೆ ಇರ್ಬೋದು ಅಥವಾ ಒಂದು ಎರಡು ಎಕರೆ ಭೂಮಿ ಇರ್ಬೋದು, ಆ ಭೂಮಿಯನ್ನು ಅವರ ಹಕ್ಕಾಗಿ ಕೊಟ್ಟಾಗಿದೆ, ಫಾರೆಸ್ಟಲ್ಲಿ ಕೊಡಲಾಗಿದೆ. ಇದು ಟ್ರೈಬಲ್ಸ್ಗಳಿಗೆ ಮೇನ್ ಆಗಿ ಮಾಡಿದ್ದು. ಮತ್ತು ಅದರ್ಸ್ ಅಂತ ಹೇಳ್ತಾರೆ, ಅಂದರೆ ಅವರು ಮೂರು ಜನಮಾನ ಶತ್ ಇದು ಏನು ಪೀಳಿಗೆ ಸಾರಿ that's right, ಮೂರು ಪೀಳಿಗೆಯಲ್ಲಿ ಅವರು ಅಲ್ಲಿ ವಾಸ ಮಾಡಿರಬೇಕು.
ಪೀಳಿಗೆ
ಆಯಿತಾ, ನಿಮ್ಮ ತ್ರೀ ಜನ್ರೇಷನ್ಸು ಎಪ್ಪತ್ತೈದು ವರ್ಷ ಅವರು ಅಲ್ಲಿದ್ದರೆ ಬೇರೆ ಜನಾಂಗಕ್ಕೂ ಅಲ್ಲಿ ಕೊಡಲಿಕ್ಕೆ ಅವಕಾಶ ಕಲ್ಪಿಸಲಾಗಿದೆ Forest ರೈಟ್ಸ್ ಆ್ಯಕ್ಟ್ ಅಡಿಯಲ್ಲಿ. ಸೊ ಅವರು ಅವರ ರೈಟ್ಸಲ್ಲಿ ಏನು ನಿಗದಿ ಮಾಡಿದೆ, ಸಾಮೂಹಿಕವಾಗಿ ಅವ್ರೇನು ಹಾರ್ವೆಸ್ಟ್ ಮಾಡ್ತಿದ್ರು, ಇದು ಅಂಟುವಾಳ ಇರ್ಬೋದು, ಯಾವುದಾದ್ರು ಜೇನು ಇರ್ಬೋದು, ಗಮ್ ಇರ್ಬೋದು, ಅಥವಾ ಸಣ್ಣ ನಾನ್ Forest ಪ್ರಾಡ್ಯೂಸ್ ಅಂತ ಹೇಳ್ತೀವಿ, ಅಂದರೆ ನಾನ್ Timber Forest ಪ್ರಾಡ್ಯೂಸ್, ಅದನ್ನು ಅವರು ತಗೊಂಡು ಅವ್ರ ಬಳಕೆಗೆ ಮಾಡ್ಬೋದು. ಬಟ್ ಇದರಲ್ಲಿ ಒಂದು ಸಣ್ಣ ಕ್ಯಾಚ್ ಉಂಟು. ಮೊದಲು ಈ ಟ್ರೈಬಲ್ ಪಾಪ್ಯುಲೇಷನ್ ಅನ್ನೋದು ಒಂದು ನಿಗದಿತವಾಗಿತ್ತು, ಆಯಿತಾ. ಮತ್ತು ನಮ್ಮ ಅರಣ್ಯಗಳು ಸಹ ನಿಗದಿತವಾಗಿದೆ. ಈಗ land is not expandable, right, but population is expanding. So ಅಲ್ಲಿರುವಂಥ ಜನಸಂಖ್ಯೆ ಜಾಸ್ತಿ ಆಗ್ತಿದೆ. ಅದೊಂದೇ ಅಲ್ಲ, ನಮ್ಮ ಬೇಡಿಕೆ ಅಂದರೆ ನಾವು ಸಿಟಿಲಿ ಕೂತ್ಕೊಂಡು ಈಗ ಫಾರ್ ಎಕ್ಸಾಂಪಲ್ಲು ಅಲ್ಲಿ ಆಗುವಂಥ ಜೇನು ಇರ್ಬೋದು. ಈಗ ಕಾಡು ಜೇನು ಅಂದರೆ ನಿಮಗೆ ಅಥವಾ ನನಗೆ ತುಂಬ ಆಸೆ ಆಗ್ತದೆ ತಗೊಳ್ಳಿಕ್ಕೆ. ಸೊ ಕಾಡು ಜೇನು ಎಷ್ಟು ಜನಕ್ಕೆ ಅವನು ಸಪ್ಲೈ ಮಾಡ್ಬೋದು, ಅಲ್ಲಿ ಎಷ್ಟು ಪ್ರಾಡ್ಯೂಸ್ ಉತ್ಪತ್ತಿ ಆಗ್ತಿರ್ಬೋದು, ಅವನ ಸ್ವಂತ ಬಳಕೆಗೆ ಉಪಯೋಗಕ್ಕೆ ಮೊದಲಿಂದ ನಡೀತಾ ಇತ್ತು. ಈಗ market is so big out. So ಅವ್ರಿಗೆಲ್ಲರಿಗೂ ನೀವು ಮಾರ್ಕೆಟ್ಗೆ ಕೊಡಲಿಕ್ಕೆ ಆ Forest ರೈಟ್ಸ್ ಆ್ಯಕ್ಟು ಇಂದ ಅದನ್ನು ಸಪ್ಲೈ ಮಾಡಲಿಕ್ಕೆ ಆಗೋಲ್ಲ.
ಓಕೆ.
ಸೊ ಇನ್ there by ನಮ್ಮ ಹ್ಯಾಬಿಟಾಟು ಅಥವಾ Forest ಡೆಸ್ಟ್ರಾಯ್ ಆಗ್ತದೆ.
ಓಕೆ, ಸೊ ಅವ್ರನ್ನ ಹೀಗೆ ಸೆಗ್ರಿಗೇಟ್ ಮಾಡ್ತೀರಿ ನೀವು?
ಹೌದು, ಈಗ ಅವ್ರಿಗೆ ರೈಟ್ಸಲ್ಲಿ ಅವ್ರಿಗೆ ಕೊಟ್ಟಿದೆ Forest ರೈಟ್ಸ್ ಆ್ಯಕ್ಟ್ ಅಡಿಯಲ್ಲಿ ಟ್ರೈಬಲ್ಸ್ಗಳಿಗೆ ಮತ್ತು ಇನ್ನೂ ಬೇರೆ ಇತರ ಜನಾಂಗ ಅಲ್ಲೇ ಎಪ್ಪತ್ತೈದು ವರ್ಷದ ಇದರಲ್ಲಿ ಇದ್ದವ್ರಿಗೆ ಅವರ ರೈಟ್ಸನ್ನ ಗೊತ್ತು ಮಾಡಿ ಅವ್ರಿಗೆ ಕೊಡಲಾಗಿದೆ. ಅವರು ಅದನ್ನು ಉಪಯೋಗ ಮಾಡ್ಬೋದು. ಮತ್ತು ಕಮ್ಯುನಿಟಿ ರೈಟ್ಸ್ ಅಂತಲೂ ಸಹ ಕೊಟ್ಟಿದ್ದಾರೆ. ಅದರಲ್ಲಿ ಒಳಗಡೆ ಒಂದು ದೇವಸ್ಥಾನ ಇರ್ಬೋದು ಅಥವಾ ಒಂದು ಕೆರೆ ಇರ್ಬೋದು, ಒಂದು ಬಾವಿ ಇರ್ಬೋದು, ಅದನ್ನು ಬಳಕೆ ಮಾಡಲಿಕ್ಕೆ ಅವ್ರಿಗೆ ರೈಟ್ಸನ್ನು ಹಕ್ಕುಗಳನ್ನು ಕೊಡಲಾಗಿದೆ.
ಓಕೆ.
ಬಟ್ ಬೇರೆ ಜನಾಂಗಕ್ಕೆ ಆ ರೀತಿ ರೈಟ್ಸ್ಗಳು ಇರೋದಿಲ್ಲ.
ಸೊ ಅವರು ಕಾನೂನು ಬಾಹಿರ ಒತ್ತುವರಿ ಒಳಗಡೆ ಬರ್ತಾರೆ?
ಇಲ್ಲ, ಅವರು ಕಾನೂನು ಬಾಹಿರವಾಗಿ ಒತ್ತುವರಿಗೆ ಬರೋಲ್ಲ.
ಅಲ್ಲ, ಇವರಲ್ಲ, ಇವ್ರನ್ನ ಬಿಟ್ಟು ಬೇರೆ ಜನ,
ಇವರನ್ನ ಬಿಟ್ಟು ಬೇರೆ ಜನ ಯಾವುದೇ ರೀತಿಯಲ್ಲಿ ಮಾಡೋದಾದರೆ ಅದು ಕಾನೂನು ಬಾಹಿರವೇ. ಸೊ ಅದಕ್ಕೆ ಕಾನೂನು ಅಲ್ಲಿ ಅವಕಾಶ ಕಲ್ಪಿಸಲಾಗಿಲ್ಲ. ಅವ್ರಿಗೆ ಪನಿಷ್ಮೆಂಟು ಅಥವಾ ಬೇರೆ ಎಲ್ಲ ಥರ ಈವನ್ ಫೈನ್ ಹಾಕ್ಲಿಕ್ಕೂ ಸಹ, ಅಂದರೆ ನೀವು ಒತ್ತುವರಿ ಮಾಡಿ ನಾನು ಹೋಗ್ಬಿಡ್ತೀನಿ ಅನ್ನೋದಲ್ಲ, ಒತ್ತುವರಿನ ನಾವು ತೆರವು ಮಾಡಿ ಆ ಒತ್ತುವರಿ ಮಾಡಲಿಕ್ಕೂ ಮುಂಚೆ ಅಲ್ಲಿದ್ದಂತಹ ಏನು ಅರಣ್ಯವಿತ್ತಲ್ಲ ಅದನ್ನು ನೀವು ಡೆಸ್ಟ್ರಾಯ್ ಮಾಡಿದ್ರಲ್ಲ, ಅದಕ್ಕೆ ತಗುಲುವಂಥ ವೆಚ್ಚ ಮತ್ತೆ ನಾನು ಅದನ್ನು ಬೆಳೆಸಬೇಕಲ್ಲ, ಅದಕ್ಕೆ ತಗುಲುವಂಥ ವೆಚ್ಚವನ್ನು ಒತ್ತುವರಿದಾರನಿಂದ ಭರಿಸಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ.
ಓಕೆ. ಒಟ್ಟಿನಲ್ಲಿ ಅರಣ್ಯ ಒತ್ತುವರಿ ಅದನ್ನು ಅದಕ್ಕೆ ಬರ್ತಾ ಇರುವಂಥ ಸಮಸ್ಯೆಗಳು, ಒಂದು ಜನಸಂಖ್ಯೆ ಹೆಚ್ಚಾಗ್ತಾ ಇರಬಹುದು ಅಥವಾ ಸ್ವಾರ್ಥ ಹೆಚ್ಚಾಗ್ತಾ ಇರಬಹುದು, ಬಹಳಷ್ಟು ವಿಷಯಗಳಿದೆ. ನಿಮ್ಮ ದೃಷ್ಟಿಕೋನದಲ್ಲಿ ಒತ್ತುವರಿ, ಒತ್ತುವರಿಯಿಂದ ಆಗ್ತಿರುವಂಥ ಪರಿಣಾಮ ಮತ್ತು ಅದನ್ನು ತಡೆಯುವಂಥ ಪ್ರಯತ್ನ, ಇದ್ರ ಬಗ್ಗೆ ಕೊನೆ ಮಾತು ಸರ್.
ನೋಡಿ, ಒತ್ತುವರಿ ಏನು ಆಗ್ತಾ ಇದೆ ಅಥವಾ ಈಗ ಏನು ಆಗೋಗಿದೆ, ಆ ಒತ್ತುವರಿಯನ್ನು ಕಾಲಕ್ರಮೇಣವಾಗಿ ಈಗ ಕಾನೂನಿನ ಚೌಕಟ್ಟಿನಲ್ಲಿ ಅವ್ರನ್ನ ಬಿಡುಗಡೆ ಮಾಡಬೇಕಾಗ್ತದೆ. ನಾವು we cannot just arbitrary ಹೋಗ್ಬಿಟ್ಟು ಅವ್ರನ್ನ ಹೊರಗಡೆ ತೆರವು ಮಾಡಲಿಕ್ಕೆ ಅವಕಾಶ ಕಲ್ಪಿಸಲಾಗಿಲ್ಲ. ಸೊ ಹಾಗಾಗಿ ಕಾನೂನಡಿಯಲ್ಲಿ ಸ್ವಲ್ಪ ಅದು ಲೇಟ್ ಆಗ್ತದೆ. ಅವ್ರಿಗೆ ಚಾನ್ಸ್ ಕೊಡಬೇಕು, ನೋಟಿಸ್ ಕೊಡಬೇಕು, ಸಿಕ್ಸ್ಟಿ ಫೋರ್ ಎ ಕರಿಬೇಕು, ಎವಿಕ್ಷನ್ ಆರ್ಡರ್ ಮಾಡಬೇಕು, ನಂತರ ಅವನು ಅಪೀಲ್ ಹೋಗ್ತಾನೆ, ನಂತರ ಮೇಲಿನ ಕೋರ್ಟ್ಗಳಿಗೆ ಅವನು ಅಪೀಲ್ ಹೋಗ್ತಾನೆ. ಸೊ ಇದನ್ನೆಲ್ಲನೂ ದಾಟಿ ಮಾಡಿ ನಾವು ಕೊನೆಗೆ ಅದನ್ನು ಒತ್ತುವರಿ ತೆರವು ಮಾಡಿ ನಂತರ ಅಲ್ಲಿ ಫಾರೆಸ್ಟನ್ನು ಮತ್ತೆ ಬೆಳೆಸಬೇಕು ಅಂತಿದೆಯಲ್ಲ, that is a long shot, it's a long walk. So ಅದನ್ನು ನಾವು ಮಾಡ್ತಾ ಇದ್ದೇವೆ. ಬ ಈಗ ನಾನು ಬಂದು ಬೆಂಗಳೂರಿನಲ್ಲಿ ನಾನು ಹೇಳೋದಾದರೆ, ಬೆಂಗಳೂರಲ್ಲಿ ನಾನು ಬಂದು ಈಗ ಒಂದು ಮುಕ್ಕಾಲು ವರ್ಷ ಆಯಿತು. ಸತತವಾಗಿ ನೂರ ಇಪ್ಪತ್ತೇಳು ವರ್ ಎಕರೆ ಅರಣ್ಯ ಭೂಮಿಯನ್ನು ನಾವು ತೆರವು ಮಾಡಿದ್ದೇವೆ.
ಓಹೋ.
ಸೊ ನೀವು ಹೇಳೋದಾದರೆ I don't know, ಇದು ತುಂಬ ಲೋಯೆಸ್ಟ್ ಇದನ್ನು ಹಾಕಿದ್ರೂ ಸಹ it's about thousand crores ಇರ್ಬೋದು, ಆಯಿತಾ. ಸೊ ಇಷ್ಟು ಗಾತ್ರದ ಇದನ್ನು ನಾವು ತೆರವು ಮಾಡಿದ್ದೇವೆ ಅರಣ್ಯ ಭೂಮಿಯನ್ನು. ಮತ್ತು ಬೇರೆ ಅರಣ್ಯ ಭೂಮಿ ಏನು ಒತ್ತುವರಿಯಾಗಿದೆ ಅದನ್ನೆಲ್ಲ ಬೇರೆ ಬೇರೆ ಹಂತಗಳಲ್ಲಿ ಬೇರೆ ಬೇರೆ ಕೋರ್ಟ್ಗಳಲ್ಲಿ ಅದು ನಡೀತಾ ಇದೆ.
ಬಹಳ ಸಾಮಾನ್ಯ ಪ್ರಶ್ನೆ ಸರ್, ಈಗ ಒಂದು ನಿಮ್ಮ ಇಲಾಖೆ ಇದು ಒತ್ತುವರಿ ಅಂತ ಹೇಳಿದೆ ಅಂತ ಅಂದ್ಕೊಂಡ್ರೆ ಅದು ಕೋರ್ಟಿಗೆ ಹೋಗುತ್ತೆ, ಹೋದ್ಮೇಲೆ ನೀವು ಹೇಳೋ ಹಾಗೆ ಅದಕ್ಕೆ ಅಪೀಲ್ ರೀ ಅಪೀಲ್ ಎಲ್ಲ ಇರುತ್ತೆ. ಅದಿರೋ ಸಮಯದಲ್ಲಿ ಅಲ್ಲಿ ಅವರಿಗೆ ಉಳುಮೆ ಮಾಡಲಿಕ್ಕೆ ಅವಕಾಶ ಇರುತ್ತಾ ಇರೋದಿಲ್ಲ?
ಹಾಂ, ಅಂಥ ಟೈಮಲ್ಲಿ ಅದು it also depends on ಯಾವ ರೀತಿಯ ಆದೇಶವನ್ನು ನ್ಯಾಯಾಲಯ ಕೊಟ್ಟಿದೆ ಅಂತ. ಈಗ ಸ್ಟ್ಯಾಟಸ್ ಕೋ ಅಂತ ಹೇಳಿದ್ರೆ ಯಥಾಸ್ಥಿತಿ ಕಾಪಾಡಬೇಕು.
ಹ್ಮ್.
ಈಗ ನಮ್ಮ Forest ಇದ್ದರೆ ಅದು Forest ಆಗಿ ಉಳಿದಿರುತ್ತೆ, ಅಥವಾ ಅವನೇನಾದರೂ ಒತ್ತುವರಿ ಮಾಡಿ ಅಲ್ಲೇನು ಮಾಡ್ತಿರ್ತಾನೆ, ಏನು ರಾಗಿ ಬೆಳೀತಿರ್ತಾನೋ ಏನೋ, ಅದಕ್ಕೆ ಅವನಿಗೆ ಅವಕಾಶ ಇರುತ್ತೆ.
ಹ್ಮ್. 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 ಹ್ಮ್.
ಸ್ಟ್ಯಾಟಸ್ ಕೋ ಅಂದರೆ ಯಥಾಸ್ಥಿತಿ, ಅದು ಹೇಗಿತ್ತು ಹಾಗೇ ಅಂತ.
ಹ್ಮ್. ಹ್ಮ್.
ಸೊ ಅದನ್ನು ಸಹ ನಾವು ಮನ್ನಿಸಬೇಕಾಗ್ತದೆ. We have to honour the honourable court's order.
hmm.
So ಅದರಲ್ಲಿ ಅವನು ಕಂಟಿನ್ಯೂ ಮಾಡ್ತಿರ್ತಾನೆ un until and unless final order ಆಗೋ ತನಕ ಅವನಲ್ಲಿ ಮಾಡ್ತಾ ಇರ್ತಾನೆ.
hmm. ಹ್ಮ್. ಓಕೆ. ಆತ್ಮೀಯರೇ, ಇದಾಗಿತ್ತು ಎನ್ ರವೀಂದ್ರ ಕುಮಾರ್ ಅವರ ಮಾತುಗಳು, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು. ಅರಣ್ಯ ಒತ್ತುವರಿಯನ್ನು ಹೇಗೆ Karnataka ಅರಣ್ಯ ಇಲಾಖೆ ನಿಭಾಯಿಸ್ತಾ ಇದೆ, ಅವ್ರಿಗೆ ಇರುವಂಥ ಸವಾಲುಗಳೇನು, ಅದಕ್ಕೆ ಅವರು ಕಂಡುಕೊಂಡಂತಹ ಪರಿಹಾರಗಳೇನು, ಇದೆಲ್ಲದರ ಬಗ್ಗೆ ಅವರು ಮಾತನಾಡಿದರು. ಸರ್, ಧನ್ಯವಾದ.
Thank you.